ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. Chithradurgaದ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ದ್ವಿತೀಯ ಬಿ ಎ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ವರ್ಷಿತಾ, ಆಕೆಯ ಸಾವು ನಿಜಕ್ಕೂ ಘನಘೋರ ಅನ್ಸ್ಬಿಡುತ್ತೆ. ಅದಕ್ಕೆ ಕಾರಣಗಳನ್ನು ಕೇಳಿದಾಗ ಸದ್ಯದ ಮಟ್ಟಿಗೆ ಈಗ ಆರೋಪಿಯನ್ನು ಬಂಧಿಸಿ ಪೊಲೀಸ್ನವರು ವಿಚಾರಣೆ ಮಾಡ್ತಾ ಇರಬೇಕಾದ್ರೆ ಆತ ಬಾಯ್ಬಿಟ್ಟಿರೋದು ಯಾವ ರೀತಿಯಾಗಿ ಬೆಚ್ಚಿ ಬೀಳಿಸೋ ಸಂಗತಿ ಅಂದ್ಬಿಟ್ರೆ, ಕ್ಷುಲ್ಲಕ ಕಾರಣಕ್ಕೆ ಆತ ಆಕೆಯನ್ನು ಈ ರೀತಿಯಾಗಿ ಕೊಂದುಬಿಟ್ನಲ್ಲಪ್ಪ ಅಂತ ಪೆಟ್ರೋಲ್ನ ಸುರಿದು ಕೊಂದಿರತಕ್ಕಂಥ ಘಟನೆ ಆಗಸ್ಟ್ ಇಪ್ಪತ್ತನೇ ತಾರೀಕು ಇದೇ Chithradurgaದ ನ್ಯಾಷನಲ್ ಹೈವೇ ನಲವತ್ತೆಂಟರ ಬಳಿ ನಡೆದಿರ್ತಕ್ಕಂಥದ್ದು. ಈ ಘಟನೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಹೇಳ್ತಾ ಹೋಗ್ತೀನಿ. ಜೊತೆಗೆ ಆತ ಕೊಟ್ಟಿರ್ತಕ್ಕಂಥ ಕಾರಣಗಳ ಬಗ್ಗೆ ನೀವೇನಾದರೂ ಅವಲೋಕಿಸಿಬಿಟ್ರೆ ಬಹಳಷ್ಟು ಕೋಪ ಉಕ್ಕಿ ಬರುತ್ತೆ. ಯಾಕೆಂದರೆ ಆ ಕುಟುಂಬದವ್ರ ನೋವು ಕೂಡ ಹೇಳ್ತಿರೋದಾಗ್ಬಿಟ್ಟಿದೆ. ಶೋಕ ಸಾಗರದಲ್ಲಿ ಮುಳುಗು ಹೋಗ್ಬಿಟ್ಟಿದ್ದಾರೆ. ಆತನನ್ನು ಗಲ್ಲಿಗೇರಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಅದಕ್ಕೆ ಬಲವಾದಂಥ ಕಾರಣಗಳು ಕೂಡ ಇದೆ. ಸ್ನೇಹಿತರೆ, ಇದು ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್. ಮೃತ ಯುವತಿ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ವರ್ಷಿತಾ ಅನ್ನೋಳು, ಹತ್ತೊಂಬತ್ತು ವರ್ಷ, S C S T matric ನಂತರದ ಬಾಲಕಿಯರ ವಿದ್ಯಾರ್ಥಿನಿ ನಿಲಯದಲ್ಲಿ ವಾಸವಾಗಿದ್ದಂಥ ಹುಡುಗಿ. ಆಗಸ್ಟ್ ಹದಿನಾಲ್ಕರಂದು ಊರಿಗೆ ಹೋಗ್ತೀನಿ ಅಂತ ಹೋದವಳು ಮತ್ತು ವಾಪಸ್ ಬರಲೇ ಇಲ್ಲ. ಹಾಸ್ಟೆಲ್ ವಾರ್ಡನ್ಗೆ ಒಂದು ಲೀವ್ ಲೆಟರ್ನ ಕೊಟ್ಟು ಹೋಗಿದ್ಲಂತೆ. ಆದರೆ ಅವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಈ ರೀತಿಯಾಗಿ ಶವವಾಗಿ ಪತ್ತೆಯಾಗಿಬಿಟ್ಟಿದ್ದಾಳೆ. ಕನಿಷ್ಠ ಪಕ್ಷ ಆಕೆಯ ಕೊನೆಯ ಮುಖದರ್ಶನವೂ ಕೂಡ ಅವರ ಕುಟುಂಬದವ್ರಿಗೆ ಆಗ ಆಗದಂತಾಗ್ಬಿಟ್ಟಿದೆ. ಯಾಕೆಂದರೆ ಸುಟ್ಟು ಹಾಕಿಬಿಟ್ಟು ಬಿಟ್ಟಿದ್ದಾನೆ. Chithradurgaದಲ್ಲಿ ವರ್ಷಿತಾ ಎಂಬ ವಿದ್ಯಾರ್ಥಿನಿಯನ್ನು ಆಕೆಯ ಪ್ರೇಮಿ ಚೇತನ್ ಕೊಂದಿರೋದು ಈಗ ಸದ್ಯ ಬೆಳಕಿಗೆ ಬಂದಿರೋದು. ವರ್ಷಿತಾ ಬೇರೊಬ್ಬನೊಂದಿಗೆ ಸಂಬಂಧ ಹೊಂದಿದ್ಲು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದೆ ಅಂತ ಹೇಳಿ ಸ್ವತಃ ಆತನೇ ಸ್ವಲ್ಪನೂ ಗಿಲ್ಟ್ ಇಲ್ದಂಗೆ, ಮರುಕ ಇಲ್ದಂಗೆ, ಭಯ ಇಲ್ದಂಗೆ ಪೊಲೀಸರ ಮುಂದೆ ತಪ್ಪು ಒಪ್ಕೊಂಡಿರೋದು. ನೋಡಿ, ಇತ್ತೀಚೆಗೆ ಜನ್ರೇಷನ್ನವ್ರಿಗೆ ಕಾರಣಗಳು ಯಾವ್ಯಾವ ರೀತಿಯಾಗಿ ಸಿಗ್ತಾ ಇದೆ ಅಂತ ಹೇಳಿ. ಅಟ್ಲೀಸ್ಟ್ ಆಕೆ ಮೋಸ ಮಾಡ್ತಾ ಇದ್ದಾಳೆ ಅಂದಾಗ ತಕ್ಷಣಕ್ಕೆ ಬಿಟ್ಟು ಬಿಡ್ಬೋದು. ಆದರೆ ಈ ರೀತಿಯಾಗಿ ಆಕೆ ಮೇಲೆ ಸೇಡು, ಪ್ರತೀಕಾರದ ಸೇಡ್ನಲ್ಲಿ, ಹಗೆಯಲ್ಲಿ ಸಾಧಿಸ್ ಸಾಧಿಸ್ಲಿಕ್ಕೆ ಈ ರೀತಿಯಾದಂಥ ಕೃತ್ಯಗಳನ್ನು ಮಾಡಿಬಿಡ್ತಾರಲ್ಲ ಅಂತ ಸದ್ಯ ಆರೋಪಿಯನ್ನು ಬಂಧನ ಮಾಡಲಾಗಿದೆ. ಈಗಾಗಲೇ ಈ ಕೃತ್ಯವನ್ನು ಖಂಡಿಸಿ ವಿದ್ಯಾರ್ಥಿನಿ ಸಂಘಟನೆಗಳು ಹೋರಾಟ ನಡೆಸ್ತಾ ಇದ್ದಾವೆ. ಅವ್ರ ಅಮ್ಮ ಹೇಳೋದು, ಆಗಸ್ಟ್ ಹದಿನಾಲ್ಕರ ಕೊನೆಯ ರಾತ್ರಿ ಅಮ್ಮ ಅಂತ ಹೇಳಿ ಫೋನ್ ಇಟ್ಟವಳು ಮತ್ತೆ ವಾಪಸ್ ಫೋನೇ ಮಾಡಲಿಲ್ಲ ಅಂತ ಹೇಳಿ ಗೋಳಾಡ್ತಾ ಇದ್ದಾರೆ. ಆರೋಪಿಯನ್ನು ನೀವು ಖಂಡಿತವಾಗಿ ಗಲ್ಲಿಗೇರಿಸ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಕೆಲವೊಂದು ಸತ್ಯಗಳು ಬಯಲಾಗ್ತಾ ಇರೋದು. ಆಗಸ್ಟ್ ಹದಿನಾಲ್ಕು ಹಾಸ್ಟೆಲ್ನಿಂದ ತನ್ನ ಫೋನ್ನಲ್ಲಿ ಮಾತನಾಡ್ತಾ ಹೋದವಳು ಆದರೆ ಮನೆಗೆ ಬರಲಿಲ್ಲ ಅಂತೇಳಿ ಅವ್ರ ಪೋಷಕರು ದೂರು ಕೊಟ್ಟಿದ್ದು. ಪೊಲೀಸ್ನವರು ತೀವ್ರ ವಿಚಾರಣೆಯ ಬಳಿಕ ಇದೇ ಪ್ರೇಮಿ ಚೇತನ್ ಎಂಬಾತನಿಂದ ಈ ರೀತಿಯಾದಂಥ ಕೃತ್ಯ ನಡೆದಿದೆ ಅನ್ನೋದು ಗೊತ್ತಾಗಿದ್ದು. ನೋಡಿ, ಎಲ್ಲೆಲ್ಲಿ ಆರಂಭದಲ್ಲಿ ಯಾವಾಗ ಆಕೆ ಹಾಸ್ಟೆಲ್ಲಿಂದ ಹೋದ್ಲೋ ಅದಾದಮೇಲೆ ಅವರು ಪೇರೆಂಟ್ಸ್ನವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದು, ಸ್ವಲ್ಪ ಮಟ್ಟಿಗೆ ನಾವು ಸ್ವಲ್ಪ ಇಂಟ್ರೆಸ್ಟನ್ನು ಹಾಸ್ಟೆಲ್ನವ್ರು ತೋರಿಸಿದ್ರೆ ಈ ಸ ಈಗಾಗಲೇ ಈ ಥರದ ಘಟನೆಗಳೇ ನಡೀತಾ ಇರಲಿಲ್ಲ. ಆರಂಭದಲ್ಲಿ ನಾನು ಹೇಳ್ತಾ ಇರೋದು ಆಕೆ ಹೋದ ನಂತರ ಅಲ್ಲ, ಈ ಥರದ ಕೆಲವೊಂದು ಸೂಕ್ಷ್ಮತೆಗಳು ಗೊತ್ತಾಗ್ಬಿಡುತ್ತಲ್ಲ ಹಾಸ್ಟೆಲ್ನಲ್ಲಿ, ಆಕೆ ಯಾರೊಂದಿಗೆ ಪ್ರೀತಿ ಮಾಡ್ತಾ ಇದ್ದಾಳೆ, ಆ ವ್ಯಕ್ತಿಯ ಹಿನ್ನೆಲೆ ಏನು, ಈ ಥರದ್ದು ಯಾವುದೇ ಮಾಹಿತಿಗಳನ್ನಾಗಲಿ ಪೋಷಕರಿಗೆ ಬಿಟ್ಕೊಟ್ಟಾಗ ಈ ಥರದ ಘಟನೆಗಳಾಗೋದೇ ಇಲ್ಲ ಅಂತ. ಆಕೆ ಶವ Chithradurgaದ ನ್ಯಾಷನಲ್ ಹೈವೇ ಫಾರ್ಟಿ ಏಯ್ಟರ ಬಳಿ ಪತ್ತೆ ಆಯಿತು ಅಂತ ನಾನು ಆರಂಭದಲ್ಲಿ ಹೇಳಿದೆ.
ಯಾವಾಗ ಈ ಮೃತದೇಹ ಸಿಕ್ಕಿಬಿಡುತ್ತೋ ಆಕೆಯ ಮೇಲೆ ಯಾರೋ ತನ್ನ ದೇಹದ ಕಾಮದ ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಅತ್ಯಾಚಾರ ಮಾಡಿ ಅದಾದ ಮೇಲೆ ಆಕೆಯನ್ನು ಕೊಂದು ಸಾಕ್ಷ್ಯ ನಾಶ ಪಡಲಿಕ್ಕೆ ಆಕೆಯ ದೇಹವನ್ನು ಸುಟ್ಟು ಬಿಟ್ಟಿದ್ದಾರೆ ಅಂತ ಆರಂಭದಲ್ಲಿ ವ್ಯಕ್ತವಾದಂಥ ಶಂಕೆ. ಆದರೆ ಪ್ರಕರಣದ ಅಸಲಿತನವೇ ಬೇರೆ ಅನ್ನೋದು ಈಗ ಗೊತ್ತಾಗ್ತಾ ಇರೋದು. ಈ ಚೇತನ್ ಇದಾನಲ್ವ, ಈ ಪ್ರೇಮಿ, ಈ ಯುವಕ ವರ್ಷಿತಾ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಂತೆ. ಇನ್ನು ಆತನ ಹಿನ್ನೆಲೆ ಏನು ಅಂದ್ರೆ ಆತ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ, ಅದು ಕೂಡ ಥರ್ಡ್ ಸ್ಟೇಜ್ನಲ್ಲಿತ್ತು. ಆತನೇ ಈಕೆಯನ್ನು ಕೊಲೆ ಮಾಡಿರೋದು ಅನ್ನೋದು ಈ ಚಿತ್ರದುರ್ಗ ಗ್ರಾಮಾಂತರ ಠಾಣೆಯ ಪೊಲೀಸ್ನವರು ವರ್ಷಿತಾಳ ಪರಿಚಯಸ್ಥರನ್ನೆಲ್ಲ ಕರೆಸಿ ವಿಚಾರಣೆ ನಡೆಸಿದಾಗ ಸ್ವಲ್ಪ ಪ್ರಾಥಮಿಕ ಮಾಹಿತಿ ಸಿಕ್ಕಿದೆ. ಮೇ ಬಿ ಆತ ತುಂಬ ಹಚ್ಕೊಂಡಿದ್ದ ಈಕೆಯನ್ನು, ಆತ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿರಬಹುದು ಅಂತ. ಆದರೆ ಅಸಲಿ ಕಾರಣ ಏನು ಅಂದರೆ ವರ್ಷಿತಾ ಈ ಚೇತನನ್ನು ಬಿಟ್ಟು ಇನ್ನೊಬ್ಬನ ಜೊತೆ ಸಂಬಂಧ ಹೊಂದಿದ್ಲು ಅನ್ನೋ ಕಾರಣಕ್ಕೆ ಕೋಪಗೊಂಡಂಥ ಚೇತನ್ ಈ ಥರವಾದಂಥ ಬರ್ಬರವಾದಂಥ ಭೀಕರವಾದಂಥ ಕೃತ್ಯವನ್ನು ಮಾಡಿಬಿಟ್ಟಿದ್ದಾನೆ. ಆತ ಪೊಲೀಸ್ನವ್ರ ಮುಂದೆ ತಪ್ಪೊಪ್ಕೊಳ್ಬೇಕಾದ್ರೂ ಆತನಿಗೆ ಯಾವುದೇ ರೀತಿಯಾದಂಥ ಅಳುಕು ಕೂಡ ಇರಲಿಲ್ಲ. ಗೋನೂರು ಗ್ರಾಮದ ಬಳಿ ಆಕೆಯನ್ನು ಕರೆದುಕೊಂಡು ಹೋಗಿ ಕೊನೆಯ ಬಾರಿ ಯಾವಾಗ ಹಾಸ್ಟೆಲ್ನಿಂದ ಬಂದ್ಲಲ್ಲ, ಅಮ್ಮಂಗೆ ಫೋನ್ ಮಾಡಿ ಅಮ್ಮ ಅಂತ ಹೇಳಿ ಅಷ್ಟೇ ಕರೆ ಇಟ್ಟಿದ್ದಂತೆ. ಆ ಟೈಮ್ನಲ್ಲಿ ಈ ಚೇತನ್ ಜೊತೆ ಇದ್ಲೋ ಏನೋ ಗೊತ್ತಿಲ್ಲ. ಗೋನೂರು ಗ್ರಾಮದ ಬಳಿ ಆಕೆಯನ್ನು ಕರ್ಕೊಂಡು ಹೋಗಿ ಮಾತನಾಡಿಸ್ಬೇಕಾದ್ರೆ ಸಿಟ್ಟು ಬಂದು ಒಂದು ಜೋರಾಗಿ ಹೊಡೆದು ಬಿಟ್ಟಿದ್ದಾನೆ. ಆ ರಭಸಕ್ಕೆ ನೆಲಕ್ಕೆ ಬಿದ್ದು ಮೃತಪಟ್ಬಿಟ್ಟಿದ್ದಾಳೆ ಈ ವರ್ಷಿತಾ. ನಂತರ ಈತ ಮಾಡಿರೋ ಕೃತ್ಯ ಇದೆಯಲ್ಲ, ಆಕೆಯನ್ನು ಪೆಟ್ರೋಲ್ ಸುರಿದು ಆಕೆಯ ದೇಹವನ್ನೇ ಸುಟ್ಟು ಹಾಕಿಬಿಟ್ಟಿದ್ದಾನೆ. ಅದನ್ನೇ ಆತ ಪೊಲೀಸ್ನವ್ರ ಮುಂದೆ ಹೇಳ್ಕೊಂಡಿರೋದು. ಜೊತೆಗೆ ಆತ ಹೇಳ್ಕೊಳ್ಬೇಕಾದ್ರೆ ಇನ್ನೊಂದು ಹೊಸ ಕಥೆಯನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಚಿತ್ರದುರ್ಗ ವಿದ್ಯಾರ್ಥಿನಿ ಕೊಲೆ ಕೇಸ್ಗೆ ಸ್ಫೋಟಕ ತಿರುವು ಸಿಗ್ತಾ ಇದೆ ಅಂತ ನಾನು ಆರಂಭದಲ್ಲಿ ಹೇಳಿದ್ದೆ ಇದೇ ಕಾರಣಕ್ಕೆ. ಯಾಕೆ ಅಂದರೆ ಆತ ಪೊಲೀಸರ ಮುಂದೆ ಒಂದು ರಹಸ್ಯ ಮಾಹಿತಿಯನ್ನು ಬಾಯ್ಬಿಟ್ಟಿರೋದು. ಇದೇ ಪ್ರೀತಿ ಮಾಡ್ತಾ ಇದ್ದಂಥ ವರ್ಷಿತಾ ಗರ್ಭಿಣಿ ಮಾಡಿಬಿಟ್ಟಿದ್ನಂತ ಆಕೆಯನ್ನು. ಪ್ರತಿ ಬಾರಿಯೂ ಕೂಡ ಮೋಸ ಮಾಡಲಿಕ್ಕೆ ಆತ ಮುಂದಾಗ್ತಾ ಇದ್ನಂತೆ. ಆ ಕಾರಣಕ್ಕೆ ನಿನ್ನಿಂದ ನಾನು ಗರ್ಭಿಣಿ ಆಗಿದ್ದೀನಿ, ದಯವಿಟ್ಟು ನನ್ನನ್ನು ಮದುವೆ ಆಗುವಂತ ಇದೇ ವರ್ಷಿತಾ ಇವನ ಎದುರಿಗೆ ಬಂದು ಪಟ್ಟು ಹಿಡಿತಾ ಇದ್ಲಂತೆ. ನೀನು ನನ್ನ ಬಿಟ್ಟು ಹೋಗ್ಬೇಡ, ನಿನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಆ ರೀತಿಯಾಗೆಲ್ಲ ಆತ ಕತೆ ಕಟ್ತಾ ಇರೋದು. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಮುಂದೆ ಗೊತ್ತಾಗಬೇಕಾಗಿದೆ. ಯಾವಾಗ ಮದುವೆ ಆಗಲಿಕ್ಕೆ ಈ ಚೇತನ್ ನಿರಾಕರಣೆ ಮಾಡ್ತಾ ಬಂದೋ ಇಬ್ಬರ ನಡುವೆ ಆವಾಗವಾಗ ಮನಸ್ತಾಪಗಳು ಶುರುವಾಗಿರೋದು. ಆಗ ಈ ಚೇತನ್ ಏನು ಹೇಳಿದ್ನಂತ ಅವಳಿಗೆ, ನೀನು ಬೇರೊಬ್ಬನ ಜೊತೆ ಸಂಬಂಧ ಹೊಂದಿದೀಯಾ, ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನು ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಸಿಟ್ಟಿಗೆದ್ದು, ಜೊತೆಗೆ ಈ ಇನ್ನೊಬ್ಬನ ಜೊತೆ ಸಂಬಂಧ ಹೊಂದಿದಾಳೆ ಅನ್ನೋ ವಿಷಯವಾಗಿ ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೆ ಪೆಟ್ರೋಲ್ ಹಾಕಿ ಆಕೆಯ ಮೃತದೇಹವನ್ನು ಕೂಡ ಸುಟ್ಟು ಹಾಕಿಬಿಟ್ಟಿದ್ದಾನೆ. ಸದ್ಯ ಅವ್ರ ಪೋಷಕರು ಮಾತನಾಡ್ತಾ ಇರ್ಬೇಕಾದ್ರೆ ಭಾಳಷ್ಟು ನೋವುಗಳನ್ನ ಹಂಚ್ಕೊಳ್ತಾ ಇದ್ರು. ಹಾಸ್ಟೆಲ್ ಬಿಡಬೇಕಾದ್ರೆ ನಾನು ಮಾತನಾಡಿದ್ದೆ ಅಮ್ಮ ಅಂತ ಹೇಳಿದ್ಲು, ಅದಾದಮೇಲೆ ಮಾತನಾಡಲೇ ಇಲ್ಲ. ಅಟ್ಲೀಸ್ಟು ನಮಗೇನಾದ್ರು ಸ್ವಲ್ಪ ಪ್ರಾಥಮಿಕ ಮಾಹಿತಿ ಗೊತ್ತಾಗಿದ್ದರೆ ಖಂಡಿತವಾಗಿಯೂ ಈ ಥರ ನನ್ನ ಮಗಳು ಕೊಲೆ ಆಗೋ ರೀತಿಯಾಗಂತೂ ನಾವು ನೋಡ್ತಾ ಇರಲಿಲ್ಲ ಅಂತ ಹೇಳಿ. ಯಾವಾಗ ಈ ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಬಂತಲ್ಲ, ಯಾಕೆಂದರೆ ಅವ್ಳು ಫೋನ್ ರಿಸೀವ್ ಮಾಡದೇ ಇರೋದು, ಸ್ವಿಚ್ ಆಫ್ ಆಗೋದು, ಅದಾದಮೇಲೆ ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ಬರದೇ ಇರೋದು. ಆಗ ಇದೇ ಹಾಸ್ಟೆಲ್ಗೆ ಹೋಗಿ ವಿಚಾರಿಸ್ಲಿಕ್ಕೆ ಹೋದಾಗ ಅಲ್ಲಿನ ವಿದ್ಯಾರ್ಥಿಗಳು ಈ ಚೇತನ್ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ನ ಅವ್ರ ಪೇರೆಂಟ್ನವ್ರಿಗೆ ಕೊಟ್ಟಿದ್ದಾರೆ.
ಆಗ ಅವ್ರೇನು ಮಾಡಿದ್ದಾರೆ, ತಕ್ಷಣಕ್ಕೆ ಈ ಚೇತನ್ಗೆ ಕರೆ ಮಾಡಿದ್ದಾರೆ. ಚೇತನ್ ಪದೇ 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 ಫೋನ್ನ ರಿಸೀವ್ ಮಾಡದೇ ಇರೋದು, ನೀನು ಈ ಜಾಗಕ್ಕೆ ಬಾ ಅಂತ ಹೇಳಿದಾಗಲೂ ಕೂಡ ಆತ ಬರದೇ ಇರೋದನ್ನು ನೋಡಿ ಇವರಿಗೆ ಅನುಮಾನ, ಶಂಕೆ ವ್ಯಕ್ತವಾಗಿರೋದು. ಅದಾದ ಮೇಲೆ ಇದು ಇನ್ವೆಸ್ಟಿಗೇಷನ್ ಬೇರೆ ಥರದ ಹಾದಿಯನ್ನು ತೆಗೆದುಕೊಂಡಿದೆ. ಸದ್ಯ ಈಗ ಪೇರೆಂಟ್ಸ್ಗಳೆಲ್ಲ ಹೇಳ್ತಾ ಇರೋದು ಆತನನ್ನು ಗಲ್ಲಿಗೆ ಏರಿಸ್ರಿ ಅಂತ ಭಾಳಷ್ಟು ಹೋರಾಟಗಾರರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಸ್ಥಳೀಯರು ಕೂಡ. ಇನ್ನೊಂದು ಕಡೆ ನಾವು ಇದನ್ನು ಪ್ಯಾರಲಲ್ಲಾಗೂ ಕೂಡ ನೋಡಬೇಕಾಗತ್ತೆ. ಯಾಕೆಂದರೆ ಮೊನ್ನೆ ಫೋನ್ ಸ್ವಿಚ್ ಆಫ್ ಆದಾಗ ಮಿಸ್ಸಿಂಗ್ ಕಂಪ್ಲೇಂಟ್ನ ಪೇರೆಂಟ್ರು ಕೊಟ್ಟರು. ಹಾಸ್ಟೆಲ್ ಸಿಬ್ಬಂದಿ ಏನಾದರೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಅಥವಾ ಕಾಳಜಿಯನ್ನು ವಹಿಸ್ತಿದ್ರೆ ಈ ಥರದ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅವ್ರ ಪೇರೆಂಟ್ಸ್ಗಳೇ ಭಾಳಷ್ಟು ನೋವು ಮತ್ತು ಅವಲತ್ಕೊಳ್ತಾ ಇರೋದು. ಈ ಥರದ ಘಟನೆಗಳಾದಾಗ ಅವನು ಯಾಕೆಂದರೆ ಪ್ರತಿ ಬಾರಿಯೂ ವರ್ಷಿತಾಳೊಂದಿಗೆ ಫೋನಲ್ಲಿ ಮಾತನಾಡ್ತಾ ಇದ್ನಂತೆ, ಚುಡಾಯಿಸ್ತಾ ಇದ್ನಂತೆ, ಆಕೆಯೊಂದಿಗೆ ಓಡಾಡ್ತಾ ಇದ್ನಂತೆ. ಇದ್ರ ಬಗ್ಗೆ ಹಾಸ್ಟೆಲ್ನವ್ರಿಗೆ ಗೊತ್ತಿರುತ್ತೆ, ಆದರೆ ಪೇರೆಂಟ್ಸ್ಗಳಿಗೆ ಯಾಕೆ ಹೇಳೋದಿಲ್ಲ, ಅವ್ರನ್ನ ನಂಬಿ ನಾವು ಹಾಸ್ಟೆಲ್ನಲ್ಲಿ ಬಿಟ್ಟಿರ್ತೀವಿ ಅಂತ ಹೇಳಿ ಅವರ ತಂದೆಯು ಕೂಡ ತಿಪ್ಪೇಸ್ವಾಮಿ ನೋವನ್ನು ಹೊರ ಹಾಕ್ತಾಯಿದ್ರು. ಈ ಥರದ ಘಟನೆಗಳು ಕೇಳಿದಾಗ ಅಸಲಿಗೆ ಈ ಹೆಣ್ಣೆತ್ತೋರಾಗಿರ್ಬೋದು, ಯಾರೇ ಆಗಿರಲಿ, ಕುಟುಂಬದವರಾಗಿರ್ಬೋದು, ಅದನ್ನೇ ಯೋಚನೆ ಮಾಡೋದು. ನಾವು ಎಲ್ಲಿ ಓದ್ತಾ ಇದ್ದಾಳೆ, ಎಂಥ ಸಂಸ್ಥೆಯಲ್ಲಿದ್ದಾಳೆ, ಆಕೆ ಹಿನ್ನೆಲೆ ಏನು, ಯಾರ ಜೊತೆ ಸ್ನೇಹ ಬೆಳೆಸ್ತಾ ಇದ್ದಾಳೆ, ಏನದು ಪೂರ್ವಾಪರಗಳು. ನೋಡಿ, ಇಲ್ಲಿ ಆಕೆ ಗರ್ಭಿಣಿಯಾಗಿದ್ದಾಳೆ ಅನ್ನೋ ಮಾಹಿತಿ, ಸ್ಫೋಟಕ ಮಾಹಿತಿ ಸದ್ಯ ಹರಿದಾಡ್ತಾ ಇದೆ. ಈಗ ಆಕೆ ಇಲ್ಲವಾಗಿಲ್ಲ. ಆಗ ಅದ ಅದಾದ ಮೇಲೆ ನಾವು ಏನೇ ರೀತಿಯಾದಂಥ ಕತೆಗಳನ್ನು ಕಟ್ಟಲಿಕ್ಕೆ ಬರೋದಿಲ್ಲ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅವ್ರ ಕುಟುಂಬದವ್ರು ಹೇಳಬೇಕು. ಆದರೆ ಅಸಲಿಗೆ ನಾನು ಹೇಳ್ತಾ ಇರೋದು, ಒಂದು ಈ ಥರದ್ದು ಏನಾದರೂ ಹಿನ್ನೆಲೆಗಳಿದ್ದಾಗ ಹಾಸ್ಟೆಲ್ನವರು ಸ್ವಲ್ಪ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸ್ವಲ್ಪ ಈ ಥರದ ಬೇಸಿಕ್ ಮಾಹಿತಿಗಳನ್ನು ಅವ್ರ ಕುಟುಂಬದವ್ರಿಗೆ ಬಿಟ್ಟುಕೊಟ್ಟಾಗ ಖಂಡಿತವಾಗಿಯೂ ಅವರಾದರೂ ಅಲರ್ಟ್ ಆಗ್ತಾರೆ. ಅಥವಾ ಅವನು ಯಾರು ಏನು ಎತ್ತ ಅಂತ ಮಗಳ ಬಳಿ ಆದರೂ ವಿಚಾರಿಸ್ತಾರೆ. ಇಲ್ಲದೇ ಇದ್ದರೆ ರಾತ್ರೋರಾತ್ರಿ ಯಾರ ಜೊತೆಗೂ ಕರ್ದ ಅಂತ ಹೋಗೋದು, ಅಲ್ಲಿ ಈ ರೀತಿಯಾದಂಥ ಜಗಳಗಳು, ಮನಸ್ತಾಪಗಳು ಆಗೋದು, ಅದು ವಿಕೋಪಕ್ಕೆ ಹೋದಾಗ ಈ ರೀತಿಯಾಗಿ ಆಕೆಯನ್ನು ಕೊಲ್ಲುವ ಮಟ್ಟಿಗೆ ಹೋಗೋದು, ಇದೆಲ್ಲವನ್ನು ನೋಡಿದಾಗ ಎಷ್ಟು ಭಯ ಅನಿಸ್ಬಿಡುತ್ತೆ. ಒಟ್ಟಾರೆಯಾಗಿ ಸದ್ಯ ಆತನಂತರೂ ಪೊಲೀಸರ ಮುಂದೆ ಯಾವುದೇ ರೀತಿಯಾದಂಥ ಪಶ್ಚಾತ್ತಾಪವೂ ಇಲ್ಲದೆ ಮಾತನಾಡ್ತಾ ಇದ್ದಾನೆ. ಆತನಿಗೇನು ಶಿಕ್ಷೆ ಆಗಬೇಕು ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ಆದರೆ ಅಟ್ಲೀಸ್ಟ್ ಪೋಷಕರು ಇನ್ನು ಮುಂದೆ ಆದರೂ ಈ ಥರದ ಘಟನೆಗಳನ್ನು ಕೇಳಿದಾಗ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡ್ರೆ ಒಳಿತು ಅಂತ ನನ್ನ ಅಭಿಪ್ರಾಯ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.